ಕೇನ್ ಕೋಸೋ. ಓಯ್ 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 ಓಯ್. ವಿನ್ ಆದಂಥವ್ರಿಗೆ ಕೊಡುವಂಥದ್ದು ನೋಡಿ. ಏನು ಹೆಸರು ಸರ್? ಯಾವ ತಳಿ ಇದು? ಬೀಗಲ್. ಬೀಗಲ್. ನೈಸ್. ಹೆಂಗಿದೆ ನೋಡ್ರಪ್ಪ ಮೊದಲು ಹೆಂಗೆ. ಹೆಂಗಿದೆ ನೋಡ್ರಪ್ಪ ಮೊದಲು.
ನಿಂತ್ಕೋ, ಜೊತೆ ಫೋಟೋ ತೆಗಿತೀನಿ. ಯಾಕೆ ನೆಕ್ಕತ್ತೆ ಮತ್ತೆ?
ಇದು ಲಿಯೋ ಆಡೈಸಲ್ಲ ಅಲ್ಲ. ಏನು ಹೆಸರು ಸರ್? ಡ್ಯೂಕಲ್. Nice nice.
ಧೈರ್ಯವಾಗಿ ಆರ್ಯ ಎತ್ಕೊಳ್ಳೋ ನೋಡೋಣ. ಕಚ್ಚಲ್ಲ ಅಂದ್ರೆ ಎತ್ಕೊಳ್ಳಿ, ಫೋಟೋ ತೆಗಿತೀನಿ.
ಅದೇ ಬಾರಿ ಕೆಜಿ.
ಅಗ್ರೆಸಿವಾ ಸ್ವಲ್ಪ ಇದೆಯಲ್ವಾ? ಯಾವ ತಳಿ ಇದು? ಟೋಗೋ ಅರ್ಜೆಂಟೀನ್. ಏನು ಕಾಸ್ಟ್ ಆಗ್ಬೋದು ಬೈ ಮಾಡಬೇಕು ಅಂದ್ರೆ, ತೊಗೊಳ್ಬೇಕು ಅಂದ್ರೆ ಏನು ಕಾಸ್ಟ್ ಆಗ್ಬೋದು ಇದು ಮರಿ? 50K. ಓ, ಮೇಂಟೆನೆನ್ಸ್ ಎಲ್ಲ ಚಿಕನ್ನ ನಾನ್ ವೆಜ್ಜಾ?
ಆ ಕಡೆಗೆ ಬರಲಾ?
ಬೆಲ್ಜಿಯಂ.
Belgian Malinois.
ಏನು ಕಾಸ್ಟ್ ಆಗ್ಬೋದು ಮರಿಗಳು?
ಸರ್, ಇದು 30,000 ಸ್ಟಾರ್ಟ್ ಆಗುತ್ತೆ. 30, 50, 1 ಲ್ಯಾಕ್ ಆ ಥರ, 1.5.
ಅಂದ್ರೆ ಏನು ಫುಡ್ಗಳು?
ಫುಡ್ ಇಲ್ಲ, ಮನೆ ಫುಡ್.
ವೆಜ್ಜಾ ನಾನ್ ವೆಜ್ಜಾ?
ವೆಜ್ ಅಲ್ಲೂ ಬೆಳೆಸ್ಬೋದು, ನಾನ್ ವೆಜ್ ಅಲ್ಲೂ ಬೆಳೆಸ್ಬೋದು.
ಓನ್ಲಿ ಇದು ಯೂಸ್ ಮಾಡೋದು ಹಂಟಿ ಪರ್ಪಸ್ ಮಾತ್ರನಾ ಹೆಂಗೆ?
Guarding purpose.
Guarding, house guard, house. ಹಾಂ ಹಾಂ ಹಾಂ.
ಎಲ್ಲಿ ಬರ್ತವೆ ಅಂತಾನೆ ಗೊತ್ತಾಗಲ್ಲ. ಬಹಳ ಸ್ಟ್ರೆಂತ್ ಆಗಿದಾವೆ.
ಸ್ಪೀಡ್ ಮಾತ್ರ ಭಯಂಕರ. ಹೆಂಗಿದೆ ನೋಡಿ ಇದು ಮುತೋಳು.
ಇಲ್ಲಿ ನೋಡು ಅಲ್ಲಿ.
ಈ ಹಿಂದೆ ಈ ಹಚ್ಚ ಅಡ್ವರ್ಟೈಸ್ಮೆಂಟ್ ಅಲ್ಲೆಲ್ಲ ಬರ್ತಿತ್ತಲ್ಲ, ಅದು
ಅದು ಬೇರೆ. ಅದು ಬೇರೆ, ಇದು ಬಾಕ್ಸರ್.
ಬಾಕ್ಸರ್ ಅಲ್ಲ. ಏನ್ ಕಾಸ್ಟ್ ಆಗ್ಬೋದು ಸರ್ ಇದು ಮರಿ?
ಇದು 40,000 ಆಗುತ್ತೆ.
40,000. ಏನ್ ಫುಡ್ಗಳು?
Food normal food, chicken, rice, ಮತ್ತೆ ಅದರದ್ದು ಪೆಡಿಗ್ರಿ.
ಹಾ, ಮತ್ತೆ ಮೇಂಟೆನೆನ್ಸ್ ಹೇಗೆ ಇರುತ್ತೆ ಅಂತ?
ಮೇಂಟೆನೆನ್ಸ್ ಮಾಮೂಲಿ ಇರುತ್ತೆ. ಈ ನಾಯಿಗಳಿಗೆ ಎಷ್ಟು ಬರುತ್ತೆ ಕಾಸ್ಟ್ ಅಷ್ಟು ಬಂದೇ ಬರುತ್ತೆ.
ಹಾ ಹಾ ಹಾ. ಇಲ್ಲಿ ಏನ್ ಶೋ ಮಾಡ್ತೀರಿ ಇವತ್ತು?
ಏನು ಶೋ ಇಲ್ಲ, ಸುಮ್ಮನೆ ಅವ್ರಿಗೆ ಹೇಳಿದಾರೆ, ಕರ್ಕೊಂಡ್ ಬಂದಿದೀವಿ. ಅವ್ರು ಏನ್ ಹೇಳ್ತಾರೆ ನೋಡೋಣ, ಯಾವ ರೀತಿ ಕಮೆಂಟ್ ಕೇಳುತ್ತೆ ಅಂತ.
ಹಾ, ಕಮಾಂಡ್, ನಿಮ್ಮ ಕಮಾಂಡ್ಗಳನ್ನ?
ನಮ್ಗೇನಿದೆ ಅಷ್ಟು ಮಾತ್ರ. ಇಲ್ಲಿ ಎಲ್ಲರೂ ನೋಡಿದಾಗ ಹೆಂಗೆ ಎಕ್ಸೈಟ್ ಆಗ್ತಾನೆ ಅಂತ ಗೊತ್ತಿಲ್ಲ.
ಹಾ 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 ಹಾ.
ಕಮೆಂಟ್ ಕೊಟ್ರೆ ಫಾಲೋ ಮಾಡ್ತಾನೆ.
ಏನ್ ಹೆಸರು?
ಕೃಷ್ಣ.
ಕೃಷ್ಣ. ಇದು ಯಾವ ತಳಿ ಇದು?
ಇದು ಇಂಡಿಯನ್ ಬ್ರೀಡ್ ನಾಟಿ.
ಹಾ, ಏನೇನು ಮಾಡಿಸ್ಬೋದು, ಮಾಡಿಸ್ತೀರಿ ಇದರಲ್ಲಿ?
ಇದರಲ್ಲಿ ಎಲ್ಲ ಚೆನ್ನಾಗಿ ಓಡ್ತಾನೆ ಒಂದು, ಆಮೇಲೆ ಕೂತ್ಕೋತಾನೆ, ಕಾಲು ಎತ್ತಾನೆ,
ಹಾ ಹಾ,
ಈಗ ಓಡಿಸ್ತಾ ಇರೋದು ಬರೀ ರೆಫರೆನ್ಸಿಗೋಸ್ಕರ.
ಮಂಗಳಾರತಿ ತಗೋತಾನೆ.
ಹೌದೊಂದು ಕೂರಿಸಿ ನೋಡೋಣ.
ನೀವು ಸುಮ್ಮನೆ ಓಡಿಸಿ ಒಂದು round, just inauguration.
ಜಾಣ.
ಹಾ, ಜರ್ಮನ್ ಶಿಫಾಡ. Okay.
Okay, please tag your dog, please tag your dogs.
Mudhol male female ರಿಂಗಿನ ಮುಂಭಾಗಕ್ಕೆ ಬರಬೇಕು. ಮುಧೋಳ್ ಇದಣ್ಣ.
ಕಣ್ಣು ನೋಡಿ, ಕಣ್ಣು. ಇದರಲ್ಲಿ ಹಸ್ಕಿ ಕಣ್ಣು ಹೆಂಗಿದಪ್ಪ ಇದು ಅಲ್ಲ? ಇದು ಕಚ್ಚುತ್ತಾ?
ಇಲ್ಲ ಇಲ್ಲ, ಫ್ರೆಂಡ್ಲಿ.
ಫ್ರೆಂಡ್ಲಿ ಇದೆಯಲ್ಲ? Okay, fine. ಹಸ್ಕಿ ಏನ್ ಕಾಸ್ಟ್ ಆಗ್ಬೋದು ಸರ್ ತಗೊಳ್ಬೇಕು ಅಂದ್ರೆ ಮರಿ?
ಸರ್, ನಿಮಗೆ ಅದು 12,000 ಇಂದ ಸ್ಟಾರ್ಟ್ ಆಗುತ್ತೆ.
ಹಾ,
12,000 ಇಂದ 1 ಲ್ಯಾಕ್ ತನಕ ಬೀಳುತ್ತೆ. ಬಟ್ ಅದು ಕಾಸ್ಟ್ ಮೇಲೆ ಅಲ್ಲ, ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಹಸ್ಕಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಲ್ಲ.
ಓಕೆ. ಇನ್ನು ಫುಡ್ಡುಗಳು?
ಫುಡ್ ನಿಮಗೆ ಸ್ವಲ್ಪ ಆದಷ್ಟು ಅಂದ್ರೆ ಹೈ ಪ್ರೋಟೀನ್ ಬೇಕು ಇದಕ್ಕೆ.
ಹಾ ಹಾ,
ಜಾಸ್ತಿ ಊಟ ಮಾಡಲ್ಲ. ಏನಿದ್ರು ನಿಮಗೆ ಸ್ವಲ್ಪ ಹೈ ಪ್ರೋಟೀನ್ ಟೈಪ್ ಇಂದ, ಲೈಕ್ ಚಿಕನ್ಸ್, ಬೋನ್ಲೆಸ್ ಈ ತರದೆಲ್ಲ ಮ್ಯಾಕ್ಸಿಮಮ್ ತಗೊಳುತ್ತೆ.
Okay okay okay.
ಮೇಂಟೆನೆನ್ಸ್ ಕಾಸ್ಟಾ ಹೇಗೆ?
ಮೇಂಟೆನೆನ್ಸ್ ಅಂದ್ರೆ ನಿಮಗೆ ಇದು ದುಡ್ಡಿಂದ್ರಲ್ಲಿ ಮೇಂಟೆನೆನ್ಸ್ ಅನ್ನೋದ್ರ ಇದ್ರಲ್ಲಿಲ್ಲ.
ಹಾಂ,
ಜಸ್ಟ್ ನಿಮಗೆ ಇದ್ರದ್ದು ಕೂಮಿಂಗ್ ಮಾಡಬೇಕು, ಮತ್ತೆ ಇದ್ರದ್ದು ಒಂದಷ್ಟು ಆಕ್ಟಿವಿಟೀಸ್ ಇಲ್ಲ ಅಂದ್ರೆ ಇದು ಮತ್ತೆ ಸ್ಟ್ರೆಸ್ಸಿಗೆ ಹೋಗುತ್ತೆ. ಅದು ಮೇನ್ ಇದೆ ಅದ್ರದ್ದು.
ಓಕೆ. ಹಾಂ ಹಾಂ ಹಾಂ. ಹಸ್ಕಿ ಏನು ಹೆಸರು ಇಟ್ಟಿದ್ದೀರಿ?
ಪಿಲ್ಲು.
ಪಿಲ್ಲು. ಪಿಲ್ಲು ನೋಡೋದೇ ಇಲ್ವಲ್ಲ. ಹಾಂ, ಓಕೆ. ಆಡಿ ಇದನ್ನು ಫ್ರೆಂಡ್ಲಿನ ಹೇಗೆ? ಭಯ ಆಗುತ್ತಲ್ಲಪ್ಪ ನೋಡಿದ್ರೆ. ಹೆಂಗಿದೆ ಇದು ಸರ್?
ಒಂದು ಪ್ರೋತ್ಸಾಹವಾಗಿ ನಮ್ಮ ಶಾಸಕರಾದ ಗುರುಪ್ರಕಾಶ್ ಅವರು ಎಲ್ಲ ಶ್ವಾನಗಳಿಗೂ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ.
ಏನು ಹೆಸರು ಇಟ್ಟಿದ್ದೀರಿ? ಉಗು.
ಎಲ್ಲ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಏನು ಫುಡ್ಡು ಇದಕ್ಕೆ ಮೇಯ್ನ್ ಆಗಿ? ಚಿಕನ್ನು.
ಯಾಕಂದ್ರೆ ಮಂಡ್ಯದಿಂದ ಬಂದಿದ್ದಾರೆ.
ಇದು ಫ್ರೆಂಡ್ಲಿ ಆಗಿದೆಯಾ ಹಿಂಗೆ? ನೋಡಿದ್ರೆ ಭಯ ಆಗುತ್ತೆ. ಹಾಂ, ನೋಡಿ ಭಯ, ಹುಲಿ ಇದ್ದಂಗಿದೆ. ಕಚ್ಬಿಟ್ರಂತೂ 1 kg ಮಾಂಸ ಅಂತೂ ತೆಗ್ದೇ ತೆಗಿಯುತ್ತೆ. ಪಾ ಹೆಂಗೆ ಇದೆ ನೋಡಿಲಿ ಬಾಯ್. ಎಸ್, ಗೊತ್ತಿಲ್ವೇನಾ? ಇದು ಯಾವ ತಳಿ ಅಂತೀರಿ?
ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ನಮ್ಮ ನಗರಸಭಾ ಅಧ್ಯಕ್ಷರಾದಂತಹ ಕೆಂಪೇಗೌಡರು ಈ ಒಂದು ಶ್ವಾನಕ್ಕೆ ಸನ್ಮಾನ ಮಾಡ್ತಿದ್ದಾರೆ.
ಕೇನ್ ಕೋಸೋ. ಕೇನ್ ಕೋಸೋ. ಓಯ್ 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 ಓಯ್, ಆ ಬಾಯಿಗೆ ಏನಾರು ಹಾಕ್ಬಿಡ್ಬೇಕು ನೀವು, ಇಟ್ಬಿಡ್ಬೇಕು. ಈಗ ನೋಡಿಲ್ಲ ಈಗ.
ಮೈಸೂರಿನಿಂದ ಆಗಮಿಸಿದ್ದಾರೆ. ಬೈರು ಮೈಸೂರು ಇಂದ ಬಂದಿದೆ. ಇವರು ವತಿಯಿಂದ ಧನ್ಯವಾದಗಳು.
ಬೆಲ್ಜಿಯಂ ಅಲ್ಲ, ಬೆಲ್ಜಿಯಂ ಅಲ್ಲಾಸ್.
ಹಾಗೂ
ಏನ್ ಫ್ರೆಂಡ್ಲಿ ಆಗಿದೆಯಾ ಹೇಗೆ? ಅದೇ ಥರನಾ? ಅಯ್ಯೋ, ಹೀಗಂತ ಬಾಯಿ ಹಾಕಿತ್ತು ಅದು ಹೆಂಗಿಲ್ಲ.
ಆ ಥರ ಏನು
ಓಕೆ, ಏನು ಫುಡ್ಗಳು ಸರ್ ಇದಕ್ಕೆ?
ಮಾಮೂಲಿ ಪಡಿಗ್ರೆ.
ಹಾಂ, ಮತ್ತೆ ವೆಜ್ಜು ನಾನ್ ವೆಜ್ಜು?
ನಾನ್ ವೆಜ್ ಉಂಟು.
ಹಾಂ, ಏನು
ಏನ್ ಬ್ರೀಡ್ ಇದು? ಬೆಲ್ಜಿಯಂ ಅಲ್ಲಾಸ್.
ನೋಡಿ ಹೆಂಗಿದೆ ಸರ್. ಇದು ಯಾವ ತಳಿ ಇದು?
ಮತ್ತೆ ಎಲ್ಲರೂ ರಿಂಗಿನ ಮುಂಭಾಗಕ್ಕೆ ಬರ್ಬೇಕು. ಪಪ್ಪಿ ಕ್ಲಾಸ್ ಎಲ್ಲ ರಿಂಗಿನ ಮುಂಭಾಗಕ್ಕೆ ಬನ್ನಿ.
ಹೆಂಗೈತಪ್ಪ ನೋಡಿ, ಇದನ್ನು ಕಂಟ್ರೋಲ್ ಮಾಡ್ತಿರೋದು ಇವನು. <laughs>